ಉಸಿರಾಟದ ಸಮಸ್ಯೆ ಸರ್ ಏನಂತಂದರೆ, ಬೆಳಗ್ಗೆ ಮಲಗಿರ್ತೀವಿ, ಸೊ ಬೆಳಗ್ಗೆ ಒಂದು ಮೂಗು ಕಟ್ಕೊಂಡ್ಬಿಟ್ಟಿರುತ್ತೆ, ಯೋಗಕ್ಕೆ ಹೋಗೋಕ್ಕಾಗಲ್ಲ, ಎಕ್ಸಸೈಸ್ ಮಾಡೋಕ್ಕಾಗಲ್ಲ, ಉಸಿರಾಟ ಸಮಸ್ಯೆ ಇರುತ್ತೆ, ಬಾಯಲ್ಲಿ ಉಸಿರಾಡ್ತಾ ಇರ್ತೀವಿ ಅಂತ ಹೇಳ್ತಾರೆ. ಈ ಉಸಿರಾಟದ ಸಮಸ್ಯೆ ಸರಾಗವಾಗಿ ಆಗೋದಕ್ಕೆ ಕಲರ್ ಥೆರಪಿನಲ್ಲಿ ಯಾವ್ದು ಟ್ರೀಟ್ಮೆಂಟ್ ಯಾವ ಥರ ಸರ್?
ಎರಡು ಬಣ್ಣ ಇದೆ. ಒಂದು, ನೀವು ಸರಾಗವಾಗಿ ಉಸಿರಾಡಬೇಕು ಅಂದರೆ ಲಂಗ್ಸಿಗೆ ಬೇಕಾಗಿರೋದು ಏನಂದರೆ ಸ್ಪೇಸ್, ಜಾಗ. ಉಸಿರು ತಗೋತೀವಲ್ವಾ, ಲಂಗ್ಸ್ ನೋಡಿ ಎಲ್ಲ ಹಾರ್ಟ್ ಇಷ್ಟಿದೆ, ಸ್ಟಮಕ್ ಇಷ್ಟಿದೆ, ಲಿವರ್ ಇಷ್ಟಿದೆ.
ಹೌದು.
ಬಟ್ ಅತ್ಯಂತ ದೊಡ್ಡ ಜಾಗ ತಗೊಂಡಿರ್ತಕ್ಕಂಥ ಆರ್ಗನ್ ನಮ್ಮ ದೇಹದಲ್ಲಿ ಯಾವುದಂದರೆ ಶ್ವಾಸಕೋಶ.
ಹ್ಞೂ ಹೌದು.
ಎದೆ ಪೂರ್ತಿ ಇದಿಷ್ಟು. ಅದೇನು ರೆಪ್ರೆಸೆಂಟ್ ಮಾಡುತ್ತೆ ಆಯುರ್ವೇದ ಪ್ರಕಾರ ಅಂತಂದ್ರೆ ತುಂಬ ಜಾಗ ತಗೊಂಡಿರೋದು ಯಾವುದಂದ್ರೆ ಆಕಾಶ ತತ್ವ, ಸ್ಪೇಸ್.
ಓಕೆ. ಹ್ಞೂ
ಓಕೆ, ಇವಾಗ ಹಾರ್ಟ್ ಉಳಿದಿದ್ದ ಎಲ್ಲ ಆರ್ಗನ್ಕಿಂತ ಹಾರ್ಟಲ್ಲಿ ಏನಿರುತ್ತೆ ಅಂದರೆ ಚಲನೆ.
ಚಲನೆ, ಬ್ಲಡ್ ಪಂಪಿಂಗ್.
ಎಲ್ಲ ಆರ್ಗನ್ ನಿದ್ದೆ ಮಾಡ್ತಿರೋ ಹಾರ್ಟ್ ಲಬ್ ಡಬ್ ಲಬ್ ಡಬ್ ಅಂತಿರುತ್ತೆ.
ಎಸ್.
ಚಲನೆ ಅಂದರೆ ವಾಯು.
ಹ್ಞೂ
ಹಾರ್ಟನ್ನ ಏನಾದ್ರು ಸ್ಟ್ರೆಂಥನ್ ಮಾಡ್ಬೇಕಂದ್ರೆ ವಾಯುನೇ ಕೊಡಬೇಕು.
ಹ್ಞೂ
ಅದೇ ಥರ ಲಂಗ್ಸನ್ನ ಸ್ಟ್ರೆಂಥನ್ ಮಾಡಬೇಕಂದ್ರೆ ಸ್ಪೇಸ್, ಆಕಾಶ ತತ್ವ ಕೊಡಬೇಕು.
ಸ್ಪೇಸ್ ಕ್ರಿಯೇಟ್ ಆಗಬೇಕು. ಹಾಂ.
ಎಷ್ಟು ಸ್ಪೇಸ್ ಕ್ರಿಯೇಟ್ ಆಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಆಕ್ಸಿಜನ್ ಹೋಗುತ್ತೆ ಬಾಡಿಗೆ.
ಹ್ಞೂ ಹ್ಞೂ ಹ್ಞೂ
ಬಾಡಿ ಎನರ್ಜೆಟಿಕ್ ಆಗಿ ಪ್ರಾಣಶಕ್ತಿ ಉತ್ಪಾದನೆ ಚೆನ್ನಾಗಿರುತ್ತೆ. ಅದನ್ನು ಮಾಡ್ತಕ್ಕಂಥ ಅದ್ಭುತವಾದ ಕಲರು ಪರ್ಪಲ್.
ಹ್ಞೂ ಪರ್ಪಲ್.
ಹೌದು, ಈ ಪರ್ಪಲ್ನ ನೀವು ಬಲಗೈ ಕಿರುಬೆರಳು ಮೂರನೇ ಜಾಯಿಂಟಿಗೆ ಜಸ್ಟ್ ಒಂದು ಲೈನ್ ಸರ್ಕಲ್ ಥರ ಹಾಕಿದ್ರೆ ಸಾಕು.
ಹ್ಞೂ ಹ್ಞೂ
ಕೆಲವೇ ದಿನಗಳಲ್ಲಿ ನೀವೇನಾದ್ರು ಇನ್ಹೇಲ್ ತಗೋತಿದ್ರೆ ಸ್ಟಾಪ್ ಆಗುತ್ತೆ, ಅಲರ್ಜಿಕ್ ಬ್ರಾಂಕೈಟಿಸ್ ಸ್ಟಾಪ್ ಆಗುತ್ತೆ.
ಹ್ಞೂ ಹ್ಞೂ
you can see ಆ ಆಯಾಸ, ಬ್ರೆತ್ಲೆಸ್ನೆಸ್ ಎಲ್ಲ ಕಮ್ಮಿ ಆಗುತ್ತೆ, ಸೂಪರ್ಬಾಗಿ ವರ್ಕ್ ಆಗುತ್ತೆ.
ಹ್ಞೂ
ಇದರ ಜೊತೆಗೆ ಲಂಗ್ಸನ್ನ ಎಫೆಕ್ಟ್ ಮಾಡ್ತಕ್ಕಂಥ ಎಕ್ಸ್ಟರ್ನಲ್ ಪ್ಯಾಥೋಜನ್ಸ್ ಅಂತ ಕರಿತೀವಿ ನಾವು.
ಹ್ಞೂ
ಹೊರಗಡೆ ತಕ್ಕ ಇಂದ ಲಂಗ್ಸನ್ನ ಎಫೆಕ್ಟ್ ಮಾಡೋದು ಯಾವುದು ಮ್ಯಾಕ್ಸಿಮಮ್ ಅಂದರೆ ಕೋಲ್ಡ್ನೆಸ್.
ಹ್ಞೂ ಕೋಲ್ಡ್ನೆಸ್ಸು.
ಹೌದು, ಆ ಶೀತ ಗಾಳಿ ಅದು ಲಂಗ್ಸನ್ನ ಬೇಗ ಅಟ್ಯಾಕ್ ಮಾಡುತ್ತೆ.
ಎಸ್, ಶೀತಗಾಳಿ.
ಸೊ ಆ ವಾರ್ಮ್ತ್ ಕ್ರಿಯೇಟ್ ಮಾಡಬೇಕು ಲಂಗ್ಸಲ್ಲಿ ಅಂತಂದರೆ we use another wonderful colour.
ಹ್ಞೂ Yes, yellow.
ಆ ಲಂಗ್ಸನ್ನ ವಂಡರ್ಫುಲ್ಲಾಗಿ ವಾರ್ಮ್ ಮಾಡಬೇಕಂದ್ರೆ ಯೆಲ್ಲೋ ಕಲರ್. ಇದನ್ನು
ಇದು ಪರ್ಪಲ್ ಜೊತೆಗೆ ಎಲ್ಲನೂ ಯೂಸ್ ಮಾಡಬೇಕಾ? ಅದೇ.
ಹಾಂ, ಇಲ್ಲ ಇಲ್ಲ, ಎಲ್ಲೋ ಬೇರೆ ಕಡೆ ಯೂಸ್ ಮಾಡಬೇಕು.
ಹಾಂ.
ಬಲಗೈ ತೋರು ಬೆರಳು ಈ ಎರಡನೇ ಗೆರೆ ಮೇಲೆ ಮೊದಲನೇ ಗೆರೆ ಕೆಳಗ, ಇದು ಬಾಡಿ ರಿಫ್ಲೆಕ್ಸ್ ಅಂತ ತಗೋತೀವಿ.
ಹ್ಞೂ
ತಲೆ ಭಾಗ, ಎದೆ ಭಾಗ, ಹೊಟ್ಟೆ ಭಾಗ.
ಹ್ಞೂ
ಈ ಲಂಗ್ ರಿಫ್ಲೆಕ್ಸಿಗೆ ಯೆಲ್ಲೋ ಕಲರ್ ಹಾಕಬೇಕು.
ಹ್ಞೂ
ಹಾಕೋದ್ರಿಂದ ಲಂಗ್ಸಲ್ಲಿ ಕೋಲ್ಡ್ನೆಸ್ ಕಡಿಮೆ ಆಗಿ ನಿಮಗೆ ಮೂಗು ಕಟ್ಟೋದು, ರನ್ನಿಂಗ್ ನೋಸು, ಓಕೆ, ಸ್ನೀಸಿಂಗ್ ಬರೋದು ಅದೆಲ್ಲ ಸ್ಟಾಪ್ ಆಗುತ್ತೆ.
ಓ. ಹ್ಞೂ ಓಕೆ.
ಇಲ್ಲಿ ಪರ್ಪಲ್ಲು, ಇಲ್ಲಿ ಯೆಲ್ಲೋ ಹಾಕಿ ನಿಮ್ಮ ಎಲ್ಲ ಥರದ ಉಸಿರಾಟ ಮತ್ತು ಶ್ವಾಸದ ಸಂಬಂಧಿಸಿದ ಕಾಯಿಲೆಯಿಂದ ನೀವು ಆಚೆ ಬರ್ಬೋದು.
ಹ್ಞೂ ಓಕೆ. ಕೆಲವರು ಪ್ರಶ್ನೆಗಳು ಕೇಳ್ತಾ ಇದ್ರು, ನಾನು ಬೆಳಗ್ಗೆ ಎದ್ದಾಗ ಮೂಗು ಕಟ್ಕೊಂಡ್ಬಿಟ್ಟಿತ್ತು, ಒಂದೇ ಮೂಗಲ್ಲಿ ಉಸಿರಾಡ್ತಾ ಇದ್ದೀನಿ, ಎಕ್ಸಸೈಸ್ ಮಾಡೋಕ್ಕಾಗ್ತಿಲ್ಲ, ಯೋಗಾಸನ ಮಾಡೋಕ್ಕಾಗ್ತಿಲ್ಲ ಅಂತ. ಈಗ ಸರ್ ಹೇಳಿದಂಥ ಎರಡು ಸ್ಕೆಚ್ ಪೆನ್ನು ನಿಮಗೆ ಸ್ವದ್ಭುತವಾದ treatment. So academy ಕಲರ್ ಥೆರಪಿ, ಬಣ್ಣ ಚಿಕಿತ್ಸೆ, ಅಂಗೈಯಲ್ಲೇ ಆರೋಗ್ಯ.
ನಿಮ್ಮ ಮನೇಲಿ ಬುಕ್ ಇದೆ ಅಂತಂದರೆ ಏನಾಗ ಒಂದು ಮೆಡಿಕಲ್ ಸ್ಟೋರ್ ಇದ್ದಂಗೆ, ಬೇರೆ ಬೇರೆ ಕಾಯಿಲೆಗೆ ಈ ಜಸ್ಟ್ ಈ ಕಲರ್ಸ್ ಪೆನ್ಸಿಂದ ಅಪ್ಲೈ ಮಾಡಿಬಿಟ್ಟು ಕೆಲವೇ ದಿನಗಳಲ್ಲಿ ಇಂಪ್ ಹೆಲ್ತ್ ಇಂಪ್ರೂವ್ಮೆಂಟನ್ನು, ಅದು ದೈಹಿಕ ಆಗಿರ್ಬೋದು, ಮಾನಸಿಕ ಆಗಿರ್ಬೋದು, ಹೀಲರ್ ಆಗಿಬಿಡ್ಬೋದು.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ ಮನೆಯಲ್ಲಿ ಈ ಒಂದು ಪುಸ್ತಕ ಇಟ್ಕೊಂಡ್ರೆ ಇದೇ ಟಾನಿಕ್ಕು, ಇದೇ ಮಾತ್ರೆ, ಇದೇ ಇಂಜೆಕ್ಷನು, ಇದೇ ಎನರ್ಜಿ, ಇದೇ ಊಟ. ಸೊ ಇದ್ರ ಜೊತೆಗೆ ಒಂದಷ್ಟು ಊಟನೂ ಕೂಡ ನೀವು ಮೇಂಟೈನ್ ಮಾಡಿಬಿಟ್ರೆ ಸಾಕು, ಸಂಪೂರ್ಣವಾದ ಆಹಾರ ಮಾಡಿಕೊಂಡ್ರೆ ನಿಮ್ಮ ಅಂಗೈನಲ್ಲಿ ಆರೋಗ್ಯ ಇದ್ದ ಹಾಗೆ.
ಇದು wrightnews.